ನಮ್ಮ ಸರ್ವಜ್ಞ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನೋಡಿ, ಇದು ಬಾದಾಮಿ ಗೊಂದ್ ಮತ್ತು ಕಸ್ತೂರಿ ಬೀಜ. ಇದನ್ನು ಎರಡೂ ಕೂಡ ರಾತ್ರಿ ಹೊತ್ತು ನೀರಲ್ಲಿ ಹಾಕಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ನೋಡಿ, ಈ ಥರ ನೀರಲ್ಲಿ ನೆನೆ ಹಾಕಿ ಇಟ್ಟಿದ್ದೀವಿ, ರೆಡಿ ಮಾಡಿ ರೆಡಿ ಇದೆ. ನೋಡಿ, ಎಲ್ಲ ಉಂತು ರೆಡಿಯಾಗಿದೆ. ನೋಡಿ, ಬೆಳಿಗ್ಗೆ ಎದ್ದು ಇದು ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಇದಕ್ಕೆ ನೋಡಿ, ಜಾಮೂನ್ ಜಾಮೂನ್ ಥರ ಇರುತ್ತೆ. ರಾತ್ರಿ ಹೊತ್ತು ಹಾಕ್ಬಿಟ್ಟು ಬೆಳಿಗ್ಗೆ ಎದ್ದು ಕುಡಿದ್ರೆ ಭಾಳ ಒಳ್ಳೆಯದಿದು. ನೋಡಿ, ಜಾಮೂನ್ ಜಾಮೂನ್ ಥರ ಇರುತ್ತೆ ಎಲ್ಲ ಉಂತು ನೋಡಿ. ರಾತ್ರಿ ಹೊತ್ತು ನೆನೆ ಹಾಕಬೇಕು, ಬೆಳಗ್ಗೆ ಎದ್ದು ಇದನ್ನು ಸೇವನೆ ಮಾಡಬೇಕು. ಅದು ಭಾಳ ಒಳ್ಳೆಯದು. ಎಷ್ಟು ಒಳ್ಳೆಯದು ಅಂದರೆ ತುಂಬ ಒಳ್ಳೆಯದು ದೇಹಕ್ಕೆ. ಯಾವುದೇ ಹೀಟು, ಪಿತ್ತ ಮತ್ತು ಇನ್ನಿತರ ಸಮಸ್ಯೆಗಳು, ಹಲವಾರು ಸಮಸ್ಯೆಗಳಿರುತ್ತೆ. ಈ ಬಾತ್ರೂಮ್ಗೆ ಹೋಗೋದಕ್ಕೆ ಸಮಸ್ಯೆಗಳು, ಉರಿ ಉರಿ ಸಮಸ್ಯೆ, ಹೊಟ್ಟೆ ನೋವುಗಳಿಗೆ ಭಾಳ ಹೀಟು ಆಗಿದ್ದರೆ ಇದು ಭಾಳ ಒಳ್ಳೆಯದು. ಕಸ್ತೂರಿ ಬೀಜ ಅಂತ ನೋಡಿ ಹಿಂಗಿರುತ್ತೆ ಕಸ್ತೂರಿ ಬೀಜ. ರಾತ್ರಿನೂ ಉನಿ ಹಾಕ್ಬೋದು, ಇಲ್ಲಾಂದರೆ ಬೆಳಿಗ್ಗೆನಾದ್ರೂ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ 10 ನಿಮಿಷ ಬಿಟ್ಟು ಕುಡಿಬೋದು ಕಸ್ತೂರಿ ಬೀಜ ಮಾತ್ರ. ಇಲ್ಲಿ ನೋಡಿ ಹೆಂಗಿದೆ ನೋಡಿ, ಒಳ್ಳೆ ಜಾಮೂನ್ ಜಾಮೂನ್ ಉಂಡೆ ಥರ ಇದೆ. ಈ ಥರ ರಾತ್ರಿ ಎಲ್ಲ ಫುಲ್ಲು ಉಂತು ಹಂಗೆ ಜಾಮೂನ್ ಥರ ಕರಗಿರುತ್ತೆ. ಬೆಳಿಗ್ಗೆ ಎದ್ದು ಅದನ್ನು ಕುಡಿಯೋದು ನೋಡಿ ಈ ಥರ. ನೀವು ನೀರು ಬೇಕಾದ್ರೆ ಜಾಸ್ತಿನೂ ಹಾಕೊಂಡು ಕುಡಿಬೋದು, ಕಡಿಮೆನೂ ಹಾಕ್ಕೊಂಡು ಹಾಗೆ ಬೇಕಾದರೆ ಜಾಮೂನ್ ಥರ ತಿನ್ಬೋದು. ಇದನ್ನು ಹೆಂಗೆ ತಿಂದ್ರೂ ಒಳ್ಳೆಯದು. ಇದು ಆರೋಗ್ಯಕ್ಕೆ ಭಾಳ ಭಾಳ ಒಳ್ಳೆಯದಿದು. Thank you. ನಮ್ಮ ಸರ್ವಜ್ಞ ಯೂಟ್ಯೂಬ್ ಚಾನಲ್ನಲ್ಲಿ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಮ್ಮ ವೀಡಿಯೋಗಳನ್ನು ಶೇರ್ ಮಾಡಿ. ಆದಷ್ಟು ಜನರಿಗೆ ಈ ಮಾಹಿತಿ ಎಲ್ರಿಗೂ ಗೊತ್ತಾಗಲಿ. Thank you.